2 ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದೀವಿ. ಪ್ರಾಥಮಿಕವಾಗಿ BJP ಮತ್ತು JDS ಕಾರ್ಯಕರ್ತರ ಸಭೆಯನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕರ್ತರ ಸಭೆಯಲ್ಲಿ ಒಳ್ಳೆಯ ಸಮನ್ವಯ ಇದೆ. ಸೊ ಹೀಗಾಗಿ BJP ಮತ್ತು JDS ಕಾರ್ಯಕರ್ತರ ಇದು ಸಮನ್ವಯ ಇದು ಸಭೆ ನಡೀತಾ ಇದೆ, ಕಾರ್ಯಕರ್ತರ ಸಭೆ ನಡೀತಾ ಇದೆ. ಸೊ ಎಲ್ಲ ಒಟ್ಟಾಗಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. JDS BJP ಕಾರ್ಯಕರ್ತರ ಹೃದಯಗಳು ಒಂದಾಗಿದ್ದಾವೆ ಮತ್ತು ಮನಸ್ಸುಗಳು ಒಂದಾಗಿದ್ದಾವೆ. ಹೀಗಾಗಿ ಒಂದು ಒಳ್ಳೆಯ ಕಾರ್ಯಕರ್ತರಲ್ಲಿ ಒಳ್ಳೆಯ ಉತ್ಸಾಹ ಇದೆ, ಒಳ್ಳೆಯ ಹುರುಪಿದೆ. ಸೊ ಕೆಲವರು ಅಂತೂ ಇಲ್ಲ, ನಾವು ಮಲಗಿದ್ವಿ, ಈಗೆಲ್ಲ ಎದ್ದಿದ್ದೀವಿ, ನಾವು ದುಡಿತೀವಿ. ಸೊ ಇದರಿಂದ ನಮ್ಮ ಆತ್ಮವಿಶ್ವಾಸ ಕೂಡ ಜಾಸ್ತಿ ಆಗ್ತಾ ಇದೆ. ಸೊ ಗೆಲುವಿನ ವಿಶ್ವಾಸ ಕೂಡ ಜಾಸ್ತಿ ಆಗ್ತಾ ಇದೆ ಪ್ರತಿ ದಿನ ದಿನ. ಸೊ ಜನರೇ ಕೂಡ ಒಂದು ಎದ್ದಿದ್ದಾರೆ, ಒಂದು ಹವಾ ಕ್ರಿಯೇಟ್ ಆಗಿದೆ. ಅಂದರೆ ನಾವು BJPಗೆ ವೋಟ್ ಹಾಕಬೇಕು ಮತ್ತು ಡಾಕ್ಟರ್ C.N.Manjunath ಅವರನ್ನು ನಾವು ಗೆಲ್ಲಿಸಬೇಕು ಅನ್ನುವ ಹವಾ ಕೂಡ ನಾವು ನೋಡ್ತಾ ಇದ್ದೇವೆ.
ಸರ್, ಈಗ ನಾಮಪತ್ರ ಸಲ್ಲಿಕೆಗೆ ದಿನಾಂಕ ನಿಗದಿಯಾಗಿದೆ, ಯಾವ ರೀತಿ ಸಿದ್ಧತೆ ಮಾಡ್ಕೊಂಡಿದ್ದೀರಿ ಸರ್? ಯಾರೆಲ್ಲ ಭಾಗಿಯಾಗಬಹುದು?
ಎಲ್ಲ ಇದರಲ್ಲಿ ಎಲ್ಲ ಸ್ಥಳೀಯ ಮುಖಂಡರುಗಳು ಮತ್ತು ರಾಜ್ಯ ಮಟ್ಟದ ಮುಖಂಡರುಗಳು ಕೂಡ ಎಲ್ಲ ಪಾಲ್ಗೊಳ್ತಾರೆ. ಅದನ್ನು ಡೀಟೇಲ್ಸ್ನ ಆಮೇಲೆ ಹೇಳ್ತೀನಿ.
ಸರ್, ಈಗ ಡಾಕ್ಟರ್ C.N.Manjunath ಅವರ ಹೆಸರನ್ನಲ್ಲೇ ಹೋಲುವಂತ ಓರ್ವ ಮತ್ತೊಬ್ಬ ವ್ಯಕ್ತಿನ ನಾಮಪತ್ರ ಸಲ್ಲಿಸಲಿಕ್ಕೆ, ಎಲೆಕ್ಷನ್ ನಿಲ್ಲಿಸಲಿಕ್ಕೆ ತಯಾರಿ ಮಾಡ್ಕೋತಾ ಇದ್ದಾರೆ.
ಮತ್ತೊಬ್ಬ ಡಾಕ್ಟರ್ ಮಂಜುನಾಥ್ ಅವರು
ಇದು ಯಾವ ರೀತಿ ಸ್ಟ್ರಾಟಜಿ ಅವ್ರಿಗೆ ಅಂತ ಹೇಳಿ.
ಅಲ್ಲ, ಇದು ಸಾಮಾನ್ಯವಾಗಿ ಎಲ್ಲೆಲ್ಲಿ ಸ್ಪರ್ಧೆ ತೀವ್ರವಾಗಿರುತ್ತೆ, ಎಲ್ಲೆಲ್ಲಿ ಅನುಮಾನಗಳು ಉಟ್ಕೊಳ್ಳುತ್ತೆ, ಅಂಥ ಸಂದರ್ಭಗಳಲ್ಲಿ ಈ ರೀತಿ ಮಾಡ್ತಾರೆ. ಇದು ಹಲವಾರು ದಿನಗಳಿಂದ, ಹಲವಾರು ವರ್ಷಗಳಿಂದ ಬಂದಂಥ ಒಂದು ಸ್ಟ್ರಾಟಜಿ, ಇದೇನು ಹೊಸ್ತೇನಲ್ಲ. ಅಂದರೆ ನಾನು ರಾಷ್ಟ್ರೀಯ ಪಕ್ಷವಾದಂಥ BJPಯಿಂದ ಸ್ಪರ್ಧೆ ಮಾಡ್ತಾ ಇದ್ದೇನೆ, ಅದಕ್ಕೇನು ಅಂಥ ವಿಶೇಷ ಅರ್ಥವನ್ನು ಕಲ್ಪಿಸೋದೇನು ಬೇಡ.
ಸರ್, ಗೊಂದಲ ಸೃಷ್ಟಿ ಮಾಡುವಂಥದ್ದು ಅಂದ್ರೆ ನಿಮ್ ವಿರುದ್ಧವಾಗಿ.
ಏನು ಗೊಂದಲ ಏನು ಆಗಲ್ಲ, ಇಲ್ಲ.
ಗೊಂದಲ ಏನಾಗಲ್ಲ, ಎಲ್ಲ ಜನರು ಭಾಳ ಜನರು ಬುದ್ಧಿವಂತರಾಗಿದ್ದಾರೆ, ಪ್ರಜ್ಞಾವಂತರಾಗಿದ್ದಾರೆ. ಸೊ
ಸರ್, ಈಗ ನಾಮಪತ್ರ ಸಲ್ಲಿಸೋ ದಿನ ಒಂದ್ ರೀತಿ ಶಕ್ತಿ ಪ್ರದರ್ಶನ ಅಂತ ಹೇಳಿ, ಯಾಕಂದ್ರೆ ಈಗಾಗಲೇ ನಿನ್ನೆ D.K.Suresh ಅವರು ನಾಮಪತ್ರ ಸಲ್ಲಿಸೋ ಸಂದರ್ಭದಲ್ಲಿ ಸಾಕಷ್ಟು ವಾಗ್ದಾಳಿಯನ್ನು ಕೂಡ ಮಾಡಿದ್ರು. ಹಾಗಾಗಿ ನೀವು ಕೂಡ ನಾಮಪತ್ರ ಸಲ್ಲಿಸೋ ದಿನ ಒಂದ್ ರೀತಿ ಶಕ್ತಿ ಪ್ರದರ್ಶನ ಇರುತ್ತಾ ಹೇಗೆ?
ಇವೆಲ್ಲ ಆ ಶಕ್ತಿ ಪ್ರದರ್ಶನಕ್ಕಿಂತ ನಾವು ಮತಗಟ್ಟೆಯಲ್ಲಿ ಬ್ಯಾಲೆಟ್ ಬಾಕ್ಸಲ್ಲಿ ಶಕ್ತಿ ಪ್ರದರ್ಶನ ಆಗಬೇಕು. ಈ ನಾವು ಮಾಮೂಲಿ ಅಷ್ಟು ಜನ ಸೇರಿಸೋದು, ಇಷ್ಟು ಜನ ಸೇರಿಸಿದ್ರು, ಎಷ್ಟೋ ಸರಿ ಏನಾಗಿದೆ, ಹಲವಾರು ಚುನಾವಣೆಗಳಲ್ಲಿ 50,000 70,000 ಜನ ಮೆರವಣಿಗೆಯಲ್ಲಿ ಬಂದು ಹೋಗಿದ್ದಾರೆ. ಸೊ ಆದರೆ
ಒಬ್ಬೊಬ್ಬರೇ ಮತ, ಒಬ್ಬೊಬ್ಬರೇ ಹೋಗಿ ನಾಮಪತ್ರ ಸಲ್ಲಿಸಿ ಗೆದ್ದಿದ್ದಾರೆ.
ಗೆದ್ದಿದ್ದಾರೆ.
ಹಾಗಾಗಿ.
ಅದೇ ಅದ್ರ ಮೇಲೆ ನಾವು ಲೆಕ್ಕಾಚಾರ ಮಾಡಲಿಕ್ಕೆ ಆಗೋದಿಲ್ಲ. Okay, thank you.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.